ಬಿಬಿಎಂಪಿ ವ್ಯಾಪ್ತಿಯ ವಿಧಾನಸಭಾ ಕ್ಷೇತ್ರಗಳಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಕಾರ್ಯಸೂಚಿ ಸಭೆ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯ 28 ವಿಧಾನಸಭಾ ಕ್ಷೇತ್ರಗಳಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಗೊಳಿಸಲು ರಚಿಸಿರುವ ಸಮಿತಿಯ ಅಧ್ಯಕ್ಷರಾದ ಶ್ರೀ ಕೃಷ್ಣಪ್ಪ ಕಾರ್ಯಸೂಚಿಯ ವಿಷಯವಾಗಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಕುರಿತು ಇಂದು ಪಾಲಿಕೆ ಕೇಂದ್ರ ಕಚೇರಿಯ ಸಭಾಂಗಣದಲ್ಲಿ ಸಭೆ ನಡೆಸಿದರು. ಈ ವೇಳೆ 28 ವಿಧಾನಸಭಾ ಕ್ಷೇತ್ರಗಳ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಆಡಳಿತ ವಿಭಾಗದ ವಿಶೇಷ ಆಯುಕ್ತರು ಹಾಗೂ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಸದಸ್ಯ ಕಾರ್ಯದರ್ಶಿಯಾದ ಅವಿನಾಶ್ ಮೆನನ್, ರಾಜೇಂದ್ರನ್, ಗ್ಯಾರಂಟಿ ಯೋಜನೆಗಳಿಗೆ ಸಂಬಂಧಪಟ್ಟ ಇಲಾಖೆಗಳ ನೋಡಲ್ ಅಧಿಕಾರಿಗಳು ಹಾಗೂ ಇನ್ನಿತರೆ ಸಂಬಂಧಪಟ್ಟ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಅದೇಮ್ಮ, 28 ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರುಗಳನ್ನು ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ನೇಮಕ ಮಾಡಿದೆ. ಪ್ರತಿಯೊಬ್ಬರು ಆಲ್ಮೋಸ್ಟ್ ಆಲ್ ನಾವು ಎಲ್ಲ ಬಂದಿದ್ದಾರೆ. ಮತ್ತು ನಮ್ಮ ಉಪಾಧ್ಯಕ್ಷರನ್ನೊಟ್ಟಿಗೆ ನನ್ನ ಉಪಾಧ್ಯಕ್ಷರುಗಳು ಕೂಡ ಇವತ್ತು ಇದ್ದಾರೆ. ಚರ್ಚೆಗಳು ಏನು ಇವತ್ತು ಅನ್ನಭಾಗ್ಯದಲ್ಲಿರ್ಬೋದು, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಇನ್ನು ಗೃಹಜ್ಯೋತಿ ಅದಕ್ಕೆಲ್ಲ ಇವಾಗ ಚರ್ಚೆ ನಡೀತಾ ಇದೆ. ಈ ಸಂಬಂಧಪಟ್ಟಂತೆ ಅಲ್ಲಿ ಆಗಿರ್ತಕ್ಕಂಥ ಫೀಲ್ಡ್ನಲ್ಲಿ ಏನು ತೊಂದರೆಗಳಾಗ್ತಾ ಇದೆ ಜನರಿಗೆ, ಅದ್ರ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಕೂಡ ಉತ್ತರವನ್ನು, ಸಮರ್ಪಕವಾದಂಥ ಉತ್ತರವನ್ನು ಕೊಡ್ತಾ ಇದ್ದಾರೆ. ನಾವು ಮಾಡಿಕೊಡ್ತೀವಿ ಅಂತಕ್ಕಂಥ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಇದು ಮಾಡಿರೋ ಉದ್ದೇಶ ಏನಂದರೆ, ನೇಮಕಾತಿ ಮಾಡಿರೋ ಉದ್ದೇಶ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಕಡು ಬಡವರ ಪರವಾಗಿ ಅವರ ಬದುಕನ್ನು ಹಸನಗೊಳಿಸಲಿಕ್ಕೆ ನಮ್ಮ ರಾಜ್ಯ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ಈ ಕ್ರಮ ನಿಜವಾಗ್ಲೂ ಶ್ಲಾಘನೀಯವಾದಂಥದ್ದು. ಅದರ ಮೂಲಕ ನಾವು ಮಾಡ್ತಾ ಇದ್ದೀವಿ. ಇವತ್ತು ಅವ್ರಿಗೆಲ್ರಿಗೂ ನಾನು ಬಿಬಿಎಂಪಿ ಇವತ್ತು ನೇಮಕಾತಿ ಮಾಡಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರುಗಳಿಗೆ ಮತ್ತು ಕ್ಷೇತ್ರ ಮಟ್ಟದ ಅಧ್ಯಕ್ಷರುಗಳಿಗೆ ಮತ್ತು ಕ್ಷೇತ್ರ ಮಟ್ಟದಲ್ಲಿ 14 14 ಜನ ಬರ್ತಾರೆ ಆಕ್ಟಿವ್ ವರ್ಕರ್ಸ್, ಅವರ ಅಂಡರ್, ಕ್ಷೇತ್ರ ಮಟ್ಟದ ಅಧ್ಯಕ್ಷರ ಅಂಡರ್ ಅವರುಗಳ ನೇಮಕ ಮಾಡಿರ್ತಕ್ಕಂಥ ನಮ್ಮ ಸರ್ಕಾರದ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅವರಿಗೆ ಎಲ್ರಿಗೂ ಕೃತಜ್ಞತೆಯನ್ನು ಸಲ್ಲಿಸಿ ನಾವು ಸಭೆಯನ್ನು ಮಾಡಿದ್ದೀವಿ. ಇನ್ನು ಮುಂದೆ ನಮ್ಮ ಕಚೇರಿನಲ್ಲಿ ಒಂದು ಫೋನ್ ನಂಬರ್ನ ನಾವು ಫೋನ್ನ ಇಟ್ಟಿದ್ದೀವಿ. ಪ್ರತಿಯೊಂದು ಇಡೀ 28 ವಿಧಾನಸಭಾ ಕ್ಷೇತ್ರದಲ್ಲಿ ಈ ಫೋನ್ ನಂಬರು 9480683972. ಈ ಫೋನ್ಗೆ ಕಚೇರಿ ವೇಳೆ ಸಮಯದಲ್ಲಿ 28 ವಿಧಾನಸಭಾ ಕ್ಷೇತ್ರದಲ್ಲಿ ಫಲಾನುಭವಿಗಳಿಗೆ ಏನು ತೊಂದರೆ ಆಗ್ತಾ ಇದೆ, ಅವರು ನಮ್ಮನ್ನು ಸಂಪರ್ಕಿಸ್ಬೋದು. ನಾವು ಸಂಪರ್ಕಿಸಿದ್ರೆ ನಾವು ಸಂಬಂಧಪಟ್ಟ ಅಧಿಕಾರಿಗಳನ್ನು ಅವರ ಚರ್ಚೆ ಮಾಡಿ ಅವರ ದೂರುಗಳನ್ನು ಆದಷ್ಟು ಇತ್ಯರ್ಥ ನಾವು ಮಾಡ್ತೀವಿ.
ಯಾವಾಗಿಂದ ವರ್ಕ್ ಆಗುತ್ತೆ?
ಇವತ್ತಿಂದಲೇ ವರ್ಕ್ ಆಗ್ತದೆ, ಇವತ್ತಿಂದಲೇ ವರ್ಕ್ ಆಗುತ್ತೆ. ನಾವು ಹೇಳಾದ ನಂತರ ತಕ್ಷಣ ವರ್ಕ್
ಮುಖ್ಯವಾಗಿ ಬಂದಂತ ದೂರುಗಳು ಏನು, ಸಮಸ್ಯೆಗಳು ಏನಿದೆ ಅಂತ ಅನಿಸ್ತಿದೆ ನಿಮ್ಗೆ ಇಷ್ಟೊತ್ತರೆಗೂ ಚರ್ಚೆ ಮಾಡಿದ್ಮೇಲೆ? ಸೊ ಅಪ್ಲಿಕೇಶನ್ ಹಾಕಕ್ಕೆ ಸಮಸ್ಯೆ ಆಗ್ತಿದೆ, ಅಥವಾ ಅಪ್ಲಿಕೇಶನ್ ಹಾಕಿದ್ರು ಕೂಡ ಹಣ ಬರ್ತಿಲ್ವಾ, ಅಥವಾ ಒಂದು ವರ್ಗದ ಜನಕ್ಕೆ ಸಿಗ್ತಾನೆ ಇಲ್ವಾ? ಅಂದ್ರೆ ಕೆಲವರಿಗೆ ಆನ್ಲೈನ್ ಯೂಸ್ ಮಾಡಕ್ ಬರಲ್ಲ, ಮೊಬೈಲ್ ನಂಬರ್ಸ್ ಇಲ್ಲ, ಅಂಥವರಿಗೆ ಸಿಗ್ತಾನೆ ಇಲ್ವಾ? ಯಾವ ತರ ಸಮಸ್ಯೆ?
ಅದು ಅವರ ವೈಯಕ್ತಿಕ ಪ್ರಾಬ್ಲಮ್. ಈಗ ಇನ್ಕಮ್ ಟ್ಯಾಕ್ಸ್ ಕಟ್ಬಿಟ್ಟಿರ್ತಾರೆ, GST file ಮಾಡಿಬಿಟ್ಟಿರ್ತಾರೆ 20 ಲಕ್ಷ ಅಬೋವ್ಗೆ. ಅಂಥವ್ರಿಗೆ ಗೃಹಲಕ್ಷ್ಮಿ ತಾನಾಗ್ತಾನೆ ಇದಾಗುತ್ತೆ, ಹೋಗಲ್ಲ. ಆಮೇಲೆ ಎರಡು ಕಡೆ ಅಕೌಂಟ್ ಓಪನ್ ಮಾಡಿರ್ತಾರೆ. ಹಾಗಾಗಿ ಒಬ್ಬರು ಸುಲೇಖ ಅಂದ್ಬಿಟ್ಟು ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರ, ಆಯಮ್ಮ ಎರಡು ಕಡೆ ಇದನ್ನು ಮಾಡಿದ್ರು. ಆ ಯಮ್ಮನಿಗೆ ಬರ್ತಾ ಇದೆ. SBIನಲ್ಲಿ ಏನು ಆಧಾರ್ ಕಾರ್ಡಲ್ಲಿ ಏನು ಕೊಟ್ಟಿರ್ತಾರೆ ಅದಕ್ಕೆ ಹೋಗಿದೆ. ಲಿಂಕ್ ಏನು ಅಕೌಂಟ್, ಬ್ಯಾಂಕ್ ಅಕೌಂಟ್ ನಂಬರ್ ಕೊಟ್ಟಿದೆ, ಅದಕ್ಕೆ ಹೋಗಿರುತ್ತೆ. ಆದರೆ ಆಯಮ್ಮ ಬೇರೆ ಬ್ಯಾಂಕಲ್ಲಿ ಹೋಗ್ಬಿಟ್ಟು ಹೋಗಿ ನೋಡಿದರೆ ದುಡ್ಡೇ ಸಿಕ್ಕೇ ಇಲ್ಲ. ಆಮೇಲೆ ನಾವು ಹೋಗ್ಬಿಟ್ಟು ಅದನ್ನು ಪರಿಶೀಲನೆ ಮಾಡಿ ನೋಡಿದಾಗ ಆಮೇಲೆ ಒಪ್ಕೊಂಡ ಆಯಮ್ಮ, "ಸಾರ್, ಕ್ಷಮಿಸಿ ಸರ್, ಬಂದಿದೆ. ನನ್ನ ಜೀವಮಾನದಲ್ಲಿ ನಾನು ಒಟ್ಟಿಗೆ ಇಷ್ಟು ದುಡ್ಡು ಜೂನ್ವರೆಗೂ ತೊಗೊಂಡಿದ್ದಾಳೆ ಅಮ್ಮ ಗೃಹಲಕ್ಷ್ಮಿ. ಇಷ್ಟು ದುಡ್ಡನ್ನ ತೆಗೆದುಕೊಂಡು ಇವತ್ತು ಚಿನ್ನದ ಒಡವೆನ ನಾನು ಮಾಡಿಸ್ಕೊತೀನಿ" ಅಂತ ಅವಳು ಆಯಮ್ಮ ವ್ಯಕ್ತಪಡಿಸಿದ್ರು.
ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನವನ್ನು ಸರಿಯಾಗಿ ಮಾಡುವುದಕ್ಕೋಸ್ಕರವಾಗಿ ಮತ್ತು ಇದರಿಂದ ತೊಂದರೆ ಪಡುತ್ತಿರುವ ಜನರ ಸಮಸ್ಯೆಗಳನ್ನು ಶೀಘ್ರವಾಗಿ ಪರಿಹಾರ ಮಾಡುವ ಸಲುವಾಗಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯನ್ನು ರಚಿಸಲಾಗಿದೆ. ಐದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಶ್ರೀ ಜಿ ಕೃಷ್ಣಪ್ಪ ಅವರು ಇಂದು ಮೊದಲೇ ಸಭೆ ನಡೆಸಿ ಅದರ ಒಂದು ಕುಂದು ಕೊರತೆಗಳು, ತೊಂದರೆಗಳ ಬಗ್ಗೆ ಅಧಿಕಾರಿಗಳು ಮತ್ತು 28 ವಿಧಾನಸಭಾ ಕ್ಷೇತ್ರಗಳ ಏನು ಅಧ್ಯಕ್ಷರಿದ್ದಾರೆ, ಅವರು ಅವ್ರ ಸಂಗಡ ಇಂದು ಮಾತನಾಡಿ, ಬೆಂಗಳೂರು ವ್ಯಾಪ್ತಿಯಲ್ಲಿ ಬಿಬಿಎಂಪಿಯಲ್ಲಿನ 28 ವಿಧಾನಸಭಾ ಕ್ಷೇತ್ರಗಳ ಸಾರ್ವಜನಿಕರು ಐದು ಗ್ಯಾರಂಟಿ ಯೋಜನೆಗಳು ಏನಿವೆ, ಶಕ್ತಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಗೃಹಜ್ಯೋತಿ ಯೋಜನೆ ಹಾಗೂ ಯುವಶಕ್ತಿ ಯೋಜನೆಗಳ ಕುರಿತಾಗಿ ಸಾರ್ವಜನಿಕರು ಅಗತ್ಯ ಮಾಹಿತಿ ಅಥವಾ ಸಮಸ್ಯೆಗಳನ್ನು ಹೇಳುವ ಸಲುವಾಗಿ ದೂರವಾಣಿ ಸಂಖ್ಯೆ 9480683972, 9480683972ನ್ನು ನೀಡಲಾಗಿದೆ. ಕಚೇರಿಯ ವೇಳೆಯಲ್ಲಿ ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಿಕೊಂಡು ಯೋಜನೆಗಳ ಸೌಲಭ್ಯವನ್ನು ಪಡೆಯಬಹುದು ಅಂಥೇಳಿ ಸಮಿತಿಯ ಅಧ್ಯಕ್ಷರಾದ ಜಿ ಕೃಷ್ಣಪ್ಪ ಅವರು ಇಂದು ಸುದ್ದಿಗಾರರಿಗೆ ತಿಳಿಸಿದರು.